ನನ್ನ ಟೆಂಟ್ ಒಳಗಡೆ ಆದರೆ ಫುಲ್ ನೀರು ಬಂದುಬಿಟ್ಟಿದೆ. ಇವಾಗ ಮನೆ ಬೇಗ ಎದ್ದು ಹೋಗ್ಬಿಟ್ಟು ಪೆಟ್ರೋಲ್ ಬಂಕ್ ಕೆಳಗಡೆ ಹಾಕೋಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ನೈನ್ ನಾನು ನೈಟ್ ಟೆಂಟ್ ಹಾಕಿದ್ದೆ, ಮತ್ತು ಮಳೆ ಬಂದು ಇಲ್ಲಿಗೆ ಬಂದುಬಿಟ್ಟೆ. Twenty four hours petrol bunk. ಇದು ಯಾವುದೋ ಕೆರೆ. ನಾನು ಹೈದರಾಬಾದ್ ರಿಂಗ್ ರೋಡ್ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಎಷ್ಟು ಚೆನ್ನಾಗಿದೆ. ಯಾರು ಅಂತ್ಯಕ್ರಿಯೆ ಕೂಡ ಮಾಡ್ತಿದ್ದಾರೆ ಏನೋ, ಚೆನ್ನಾಗಿದೆ. ಇವಾಗ ನಿಮಗೆ ಒಂದು ಫೋಟೋ ಕಾಣಿಸ್ ಕಾಣಿಸುತ್ತೆ ನೋಡಿ. ಮೀನನ್ನ ಎತ್ಕೊಂಡು ಹೋಗ್ತಿರುವಂತಹ ಸ್ಟ್ಯಾಚು ಮಾಡಿದ್ದಾರೆ. ಎಷ್ಟು ಸಖತ್ತಾಗಿದೆ ಅದು ಮಾತ್ರ. ವಾಹ್, ಎಷ್ಟು ಚೆನ್ನಾಗಿ ಇದೆ. ಒಳ್ಳೆ ಕಲೆಯಿಂದ ಕೂಡಿದಂತ ಹಾಗೆ ಇದೆ. ನೋಡ್ಬೋದು, ವಿಷ್ಣು ಇದ್ದಾರೆ, ಆಂಜನೇಯ ಸ್ವಾಮಿ ಇದ್ದಾರೆ. ನೀವು ನನ್ನ ಮೇಲೆ ಎಲ್ಲ ಗಮನಿಸ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಬಿಸಿಲು ನೆಲಕ್ಕೆ ಕೂಡ ಕಡಿಮೆ ಬೀಳ್ತಾ ಇದೆ. ಇಂಥ ಸಮಯದಲ್ಲಿ ಬಿಸಿಲಲ್ಲಿ ಕೂಡ ಹೋಗ್ಬೋದು, ಆ ಥರ ಮರಗಳಿದೆ. ನೇಚರ್ ಸಖತ್ತಾಗಿದೆ ಇಲ್ಲಿ. ಶ್ರೀರಾಮ್ ನೋಡಿ, ಟ್ರಾವೆಲ್ ಮಾಡೋದ್ರಿಂದ ಏನು ಉಪಯೋಗ ಅಂದ್ರೆ ಇಂಥ ನೇಚರ್ನೆಲ್ಲ ನೋಡ್ಬೋದು. ಎಷ್ಟು ಸಖತ್ತಾಗಿದೆ, ಫುಲ್ಲು ಹಚ್ಚ ಹಸಿರಿನಿಂದ ಕೂಡಿದೆ ಇದು. ಫುಲ್ಲು ಗ್ರೀನರಿ ಆಗಿದೆ, ತುಂಬಾ ಚೆನ್ನಾಗಿದೆ ನೇಚರ್ ಮಾತ್ರ. ಇಲ್ಲಿ ಮಳೆ ಕೂಡ ಬಿದ್ದಿದೆ. ನಮಗೆ ರೈಸು ಇಲ್ಲಿಂದಾನೆ ಬರ್ಬೋದು ಅನ್ಕೊಂಡಿದ್ದೀನಿ. ತುಂಬಾ ಬೆಳೀತಾರೆ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ. ನೋಡ್ಬೋದು, ಎಲ್ಲ ಹಾಕಿದ್ದಾರೆ ಇಲ್ಲೆಲ್ಲ, ಅದೆಲ್ಲ ಎಲ್ಲ ರೈಸೇ ನೋಡಿ ಎಷ್ಟು ಇದೆ ಮೂಟೆ ಮೂಟೆಗಳಲ್ಲಿ. ಅಲ್ಲಿಂದ ಇಲ್ಲಿ ತನಕ ನೋಡ್ಬೋದು ಬರೀ ರೈಸೇ. ಅದೇ ಇಲ್ಲಿ ಲಾರಿ ಕೂಡ ತುಂಬಿಟ್ಟಿದ್ದಾರೆ. ಇಲ್ಲಿ ಎಷ್ಟು ನೋಡಿದ್ರು ಬರೀ ರೈಸೇ.
In two hundred meters,
ಜೈ ಶ್ರೀರಾಮ್. ನಾನು ಹೈದ್ರಾಬಾದಿಂದ ಬಿಡಬೇಕಾದ್ರೆ ನನಗೆ ಒಬ್ಬರು ರೋಡಲ್ಲಿ ಸಿಕ್ಕಿದ್ರು, ಮತ್ತು ಅವ್ರು ಹೇಳಿದ್ರು ಹೈದ್ರಾಬಾದಿಂದ ಇನ್ನೊಬ್ಬರು ಹೋಗ್ತಾವ್ರೆ ಅಯೋಧ್ಯೆಗಂತ. ಅದಕ್ಕೋಸ್ಕರ ಅವ್ರ I D ಇಸ್ಕೊಂಡೆ, ಅವ್ರಿಗೆ ಮೆಸೇಜ್ ಮಾಡಿದೆ. ಅವರು ನನಗೂ ಮೆಸೇಜ್ ಮಾಡಿಬಿಟ್ಟು ಅವ್ರ ನಂಬರ್ ಕೊಟ್ಟರು.
take the
ನಾವಿಬ್ಬರು ಕಾಂಟ್ಯಾಕ್ಟಲ್ಲಿ ಇದ್ದೀವಿ ಇವಾಗ. ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಒಂದೇ ಹತ್ರಕ್ಕೆ ಸೇರೋಕ್ಕೆ. ಅಲ್ಲಿಂದ ಮತ್ತೆ ಇಬ್ಬರು ಜೊತೆಗೆ ಹೋಗ್ತೀವಿ ಅಯೋಧ್ಯೆ ಅಯೋಧ್ಯೆವರೆಗೂ. ಸ್ವಲ್ಪ ಖುಷಿ ಆಗ್ತಿದೆ. ಜೊತೆಗೆ ಅವನು ಇರ್ತಾನೆ, ನಾನು ಇಬ್ಬರು ಇದ್ದರು ಆರಾಮಾಗಿ ಹೋಗ್ಬೋದು ಇವಾಗ. So happy. ಅದೇ ಈ ಸೈಡಾಗಿ ಬಂದರೆ ಒಂದು ಅದ್ಭುತವಾದ ದೇವಸ್ಥಾನ ಕೂಡ ನಂಗೆ ಕಾಣಿಸ್ತು. ಎಷ್ಟು ಚೆನ್ನಾಗಿದೆ.
ಛತ್ರಪತಿ ಶಿವಾಜಿ ಸ್ಟ್ಯಾಚು ನೋಡ್ಬೋದು. ನಾವು ನಾರ್ತ್ ಇಂಡಿಯಾ ಕಡೆ ಹೋದಂಗೆಲ್ಲ ಇವರ ಅಭಿಮಾನಿಗಳು ತುಂಬಾ ಇದ್ದಾರೆ.
ಎಷ್ಟು ದೊಡ್ಡ ಮನೆ ನೋಡಿ, ಹಳೆಯ ಕಾಲದ್ದು ಮನೆ ಅನ್ಕೊಂತೀನಿ ನಾನು. ಈ ಬಾಗಿಲು ಕೂಡ ಇಲ್ಲ ಇದಕ್ಕೆ, ಹತ್ತು ಕಡೆ ಇರ್ಬೋದು ಮೋಸ್ಟ್ಲಿ ರೈಟ್ ಸೈಡು. ಎಷ್ಟು ಹೈಟ್ ಆಗಿದೆ ಹಳೆ ಕಾಲದ್ದು. ನಾನೊಂದು ಹಳ್ಳಿಯಲ್ಲಿ ಹೋಗ್ತಾ ಇದ್ದೀನಿ. ಹಳ್ಳಿ ಅಂದ್ರೇ ಬ್ಯೂಟಿಫುಲ್, ಬ್ಯೂಟಿಫುಲ್ ಅಂದ್ರೇ ಹಳ್ಳಿ ಅನ್ನೋದಕ್ಕೆ ಇದೇ ಕಾರಣ. ನೋಡಿ ಎಷ್ಟು ಚೆನ್ನಾಗಿದೆ ರೋಡು.
ಅಮ್ಮ, ಎಷ್ಟು ದೊಡ್ಡ ಬಾತುಕೋಳಿ ನೋಡಿ ಫ್ರೆಂಡ್ಸ್, ತುಂಬಾ ತುಂಬಾ ದೊಡ್ಡದಾಗಿದೆ, ಕೋಳಿಗಿಂತ ದೊಡ್ಡ ದೊಡ್ಡದಾಗಿದೆ ಆ ಬಾತುಕೋಳಿನ. ಓಕೆ,
ಅದು ಹಳ್ಳಿನಾಗಾದ್ರೆ ಬಂದಿದ್ದೀನಿ. ಒಂದು ದೇವಸ್ಥಾನ, ನಾಗದೇವತೆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ನೀವು ನೋಡ್ತಾ ಇರ್ಬೋದು ನಾಗದೇವತೆಯ ದೇವಸ್ಥಾನ. ಮತ್ತೆ ಇತ್ ಕಡೆ ಹುತ್ತ ಐತೆ ನೋಡಿ, ಹುತ್ತ ನಾಗರ ಹಾವು ನೋಡಿದ್ರೆ ರಿಯಲ್ ಆಗಿ ನಿಜವಾಗ್ಲೂ ಭಯ ಆಗುತ್ತೆ. ಹತ್ರಕ್ಕೆ ಹೋಗೋಕ್ಕೂ ಸ್ವಲ್ಪ ಭಯ ಐತೆ.
ಇಲ್ಲಿ ತೆಲಂಗಾಣದಾಗೆ ಬರೀ ಭತ್ತ ಬೆಳಿತಾರಲ್ವಾ, ಫ್ಯಾಕ್ಟ್ರಿಗಳು ನೋಡ್ಬೋದು, ಬರೀ ಫ್ಯಾಕ್ಟ್ರಿಗಳೇ ಇಲ್ಲಿ ಹಿಂದೆ. ನಿಮ್ಗಿನ್ನ ಒಳಗಡೆ ಹೋಗಿ ತೋರಿಸಿನೇ, ಅವ್ರೇನ ಬಿಟ್ಟರೆ ವೀಡಿಯೋ ಮಾಡೋಕ್ಕೆ ನಾನು ತೋರಿಸ್. ಇವು ನೋಡ್ತಾ ಇರೋದೆಲ್ಲ ಫ್ಯಾಕ್ಟ್ರಿಗಳು, ಮೂಟೆ ಮಾಡೋದು ಅವೆಲ್ಲ ಅಲ್ಲೇ.
ನಾವಾದರೆ ಫ್ಯಾಕ್ಟ್ರಿ ಒಳಗಡೆ ಬಂದಿದ್ದೀವಿ. ಅವರು ಸೀಡ್ಸ್ ಮಾಡ್ತಾರಂತೆ. ಅಂದರೆ ಇಲ್ಲಿಂದ ಎತ್ಕೊಂಡೋಗಿ ನಾವು ಏನು ಹೊಲಕ್ಕೆ ಪೈರು ಬಿಡ್ತೀವಲ್ವಾ, ಅದಕ್ಕೆ ಈ ಪ್ಯಾಕೆಟ್ಗಳನ್ನ ಬಿಡ್ ಬಿಡಬೇಕಾಗಿರೋದು.
ಈ ಮಲ್ಲಿ
ಇಲ್ಲಿ ಬರೀ ಸಾವಿರದ ಐನೂರು ರೂಪಾಯಿ ಅಂತೆ. ನಮ್ಮ ಕಡೆ ಎಷ್ಟು ಮಾರ್ತಾರೋ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಏನಾರ ಕಮೆಂಟ್ ಮಾಡಿ. ತುಂಬ ಭತ್ತ ಬೆಳೀತಾರಲ್ವ, ಅದಕ್ಕೋಸ್ಕರ ಕಡಿಮೆ ರೇಟ್ ಅಂತೆ, ಸಾವಿರದ ಐನೂರು ರೂಪಾಯಿ ಅಷ್ಟೇನಂತೆ. ಓಕೆ,
ಇಲ್ಲಿ ನೋಡ್ತಾ ಇರುವಂತಹ ಫ್ಯಾಕ್ಟ್ರಿ ಕೂಡ ರೈಸ್ದೆ, ಆದರೆ ಇವಾಗ ಬಿಟ್ಟೋಗಿದ್ದಾರೆ, ಎಲ್ಲ ಹಳೇದಾಗೋಗಿದೆ. ಹಾಯ್ ಫ್ರೆಂಡ್ಸ್, ಇವಾಗ ನನಗೆ ಇವಾಗಿನ್ನು ಭಯ ಇಲ್ಲ, ಯಾಕಂದರೆ ನನ್ಗೆ ನನ್ನ ಜೊತೆಯಲ್ಲಿ ಇನ್ನೊಬ್ರು ಬರ್ತಾ ಇದ್ದಾರೆ. ಹೈದ್ರಾ ಇವಾಗ ಇಲ್ಲಿಂದ ಮೊಸಾಯಿಪೇಟೆಯಿಂದ ಅಯೋಧ್ಯೆವರೆಗೆ ಅವರು ಕೂಡ ಬರ್ತಾರೆ. ಅವರು ಸೈಕಲ್ ರೈಡರೇ, ವೆಂಕಿ ಅಂತ. ನಾನು ಅವ್ರಿಗೋಸ್ಕರ ಒಂದು ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಈ ಊರಾಗ ಬಂದಿದ್ದಾರಂತೆ, ಈ ಊರಾಗೆ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಬರ್ತಾರೆ. ಹಾಯ್ ಬ್ರೋ, ಫೈನಲಿ ಬಂದಿದ್ದಾರೆ ವೆಂಕಿ ಬ್ರದರು. ಮತ್ತು ಈ ಅಣ್ಣ ಕೂಡ ಸೈಕ್ಲಿಸ್ಟ್ ಅಂತೆ, ನರಸಿಂಹ. ಇಲ್ಲಿ ಮೀಟಾಗಿ ಮತ್ತೆ ಇಲ್ಲಿಂದ ನಾವು ಅಯೋಧ್ಯೆ ರೈಡು ಸ್ಟಾರ್ಟ್ ಮಾಡೋಣ. ಜೊತೆಗೆ ನನಗೆ ಸ್ವಲ್ಪ ಧೈರ್ಯ ಬಂದಿದೆ, ಇವಾಗ ಆರಾಮಾಗಿ ಓದ್ಬೋದು. ಜೈ ಶ್ರೀರಾಮ್. ಎಂಥ ವೈಬ್ ನೋಡಿ. ನನ್ನ ಜೊತೆ ಈಗಿದ್ದಾರೆ ಡ್ರೀಮ್ ಚಾಲೆಂಜರ್ ವೆಂಕಿ ಅವರು. ಆರಾಮ್ಸೆ ಹೋಗ್ಬಿಡ್ತೀವಿ ಇವಾಗಿಂದ. ಘಾಟ್ಸಲ್ಲಿ ಸ್ವಲ್ಪ ನಂಗೆ ಭಯ ಆಗುತ್ತೆ ಅನ್ಕೊಂಡಿದ್ದೆ. ಇವಾಗ ನನ್ನ ಜೊತೆ ಹೈದ್ರಾಬಾದಿಂದ ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ನನಗೆ ಸಪೋರ್ಟ್ ಚೆನ್ನಾಗಿ ಬಂದರೆ ಲಡಾಖ್ ಹೋಗೋಣ ಅಂದ್ಕೊಂಡಿದ್ದೀನಿ ಅಯೋಧ್ಯೆಯಿಂದ. ಜೈ ಶ್ರೀರಾಮ್. ಇವಾಗ ನಾ ನನಗೇನು ಭಯ ಇಲ್ಲ, ಸ್ವಲ್ಪ ಜೊತೆಗೆ ಬಂದಿದ್ದಾರೆ, ಆರಾಮ್ಸೆ ಹೋಗ್ಬೋದು. ಹಾಗೆ ಸಪೋರ್ಟ್ ಚೆನ್ನಾಗಿ ಮಾಡಿದ್ರೆ ಲಡಾಖ್ ಹೋಗೋಣ ಅನ್ಕೊಂಡಿದ್ದೀನಿ, ಅಯೋಧ್ಯೆಯಿಂದ ಹಂಗೆ ಲಡಾಖು. ನೋಡೋಣ ಮುಂದೆ ಏನಾಗುತ್ತೋ. ನನ್ನ ಜರ್ನಿ ಶುರು ಮಾಡಿ ಎಂಟು ದಿನಗಳಾಗಿದೆ. ಇವತ್ತು ಪೆಟ್ರೋಲ್ ಬಂಕ್ ಹತ್ರ ಸ್ಟೇ ಆಗಿದ್ದೀವಿ. ಹೈದ್ರಾಬಾದ್ ಬಿಟ್ಟು ಬಂದಿದ್ದೀವಿ, ಎಂಬತ್ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀನಿ ಇವತ್ತು. ನನ್ನ ಜೊತೆಗೊಬ್ಬರು ಫ್ರೆಂಡ್ ಸಿಕ್ಕಿದ್ದಾರೆ, ಅವರು ಕೂಡ ಸೇಮ್ ಹೈದ್ರಾಬಾದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಅಯೋಧ್ಯೆವರೆಗೂ ಬರ್ತಾರಂತೆ. ಅವ್ರ ಹೆಸರು ವೆಂಕಿ ಅಂತ. ಇಲ್ಲೇ ನಮ್ಮ ಸೈಕಲ್ ಪಾರ್ಕ್ ಮಾಡಿದ್ದೀವಿ ನೋಡಿ, ಇಲ್ಲೇ ನಾವು ಸ್ಟೇ ಆಗೋದು ಇವತ್ತು. ಇಲ್ಲೇ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯ ಪ್ರಯಾಣದಲ್ಲಿ ಎಂಟನೇ ದಿನ. ಹಾಂ, ನಾವು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗಿದ್ದೀವಿ. ಇಲ್ಲಿ ಊಟ ತಗೊಂಡೋಗೋಕ್ಕೆ, ಪಾರ್ಸಲ್ ತಗೊಂಡೋಗೋಕ್ಕೆ ಬಂದಿದ್ದೀನಿ. ಜೀರಾ ರೈಸ್ ಆದರೆ ಆರ್ಡರ್ ಮಾಡಿದ್ದೀನಿ, ಅಲ್ಲಿ ರೆಡಿ ಮಾಡ್ತಾವ್ರೆ. ವಿಷಯ ಏನಂದರೆ ಇಲ್ಲಿ ಚೇರ್ಗಳಿಲ್ಲ ಕುತ್ಕೊಳಕ್ಕೆ. ಯಾವ ಥರ ಕುತ್ಕೋಬೇಕು ಗೊತ್ತಾ? ಇದ್ರ ಮೇಲೆ ಕುತ್ಕೊಳೋದು, ಅದ್ರ ಮೇಲೆ ತಿನ್ನೋದು. ಇಲ್ಲಿ ತಿಂತಾ ಇದ್ದಾರೆ ನೋಡಿ, ಆ ಥರ ಕುತ್ಕೊಂಡು ಆ ಥರ ತಿನ್ಬೇಕಂತೆ. ಚೇರ್ ಚೇರ್ಗಳಿಲ್ಲ ಇಲ್ಲಿ. ಅಲ್ಲಿದೆ ಒಂದು ನಾಲ್ಕು ಚೇರು, ರೂಢಿ ಇಲ್ಲದೆ ಅಲ್ಲಿ ಅಲ್ಲಿ ಕುತ್ಕೋಬೋದು.
ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಎಲ್ಲರಿಗೂ. ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಗೊತ್ತು ಎಂಥ ಕಷ್ಟಗಳು ಬಿದ್ದಿದ್ದೀವಿ ಅಂತ. ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡೇ ಮಾಡ್ತೀವಿ. ನಮಗೆ ನಮಗೆ ಸಪೋರ್ಟ್ ಕೊಟ್ಟರೆ ನೀವು ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್. ನಾನು ಕರ್ನೂಲ್ಗೆ ಹೋಗ್ತಾ ಇದ್ದೀನಿ. ಇದೊಂದು ರೆಸ್ಟೋರೆಂಟ್ ಅಂತೆ. ರೆಸ್ಟೋರೆಂಟ್ ಹತ್ರ ಎಷ್ಟು ದೊಡ್ಡ ವಿಮಾನ ಇದೆ ನೋಡಿ, ನನಗೂ ಆಶ್ಚರ್ಯ ಆಗ್ತಿದೆ. ಏರೋಪ್ಲೇನ್ನ ನೋಡಿದ್ವಲ್ಲ ನಾವು, ಆ ಏರೋಪ್ಲೇನು ರೆಸ್ಟೋರೆಂಟು ಅದ್ರ ಒಳಗಡೆ ಕುತ್ಕೊಂಡು ತಿನ್ಬೋದಂತೆ. ಇನ್ನೂ ಓಪನ್ ಆಗಿಲ್ಲ, ಓಪನಿಂಗ್ ಸೂನ್ ಅಂತ ಆಗಿದ್ದಾರೆ. ನಿಮಗೆ ಆ ಬೆಟ್ಟದ ಮೇಲೆ ಒಂದು ಹನುಮಾನ್ ವಿಗ್ರಹ ಕಾಣಿಸ್ತಾ ಇರ್ಬೋದು, ಅಲ್ಲಿದೆ ನೋಡಿ. ಕರ್ನೂಲಲ್ಲಿ ಇರೋದು ಅದು.
ಇಲ್ಲಿ ಸ್ವಲ್ಪ ಮುಂದಕ್ಕೆ ಬಂದು ಇವಾಗ ಚೆಕ್ ಮಾಡೋಣ, ಫೇಸ್ ಎಲ್ಲ ಕಾಣಿಸುತ್ತೆ ಹನುಮಾನ್ಜಿದು, ನೋಡ್ತಾ ಇರ್ಬೋದು. ಸ್ವಲ್ಪ ಇವಾಗ ಸ್ವಲ್ಪ ಕ್ಲಾರಿಟಿಯಾಗಿ ಕಾಣಿಸ್ತಾ ಇದೆ. ನನ್ನ ಮೊಬೈಲು ಇಷ್ಟೇ ಜೂಮ್ ಆಗೋದು. ಓಕೆ.
ಜೈ ಶ್ರೀರಾಮ್. ಇದು ಐದನೇ ದಿನ ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ಯಾತ್ರೆ. ಕರ್ನೂಲ್ಗೆ ಆದರೆ ಬಂದಿದ್ದೀನಿ. ಕರ್ನೂಲ್ಗೆ ಬಂದಮೇಲೆ ಇಲ್ಲಿ ಹೈವೇ ಪಕ್ಕದಲ್ಲಿ ಸೂರ್ಯ ದೇವರ ದೇವಾಲಯವಿದೆ. ಎಷ್ಟು ಸುಂದರವಾಗಿದೆ ಅಂದರೆ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಟೆಂಪಲ್ನ. ನೋಡ್ತೀನಿ.
ನೋಡ್ತಾ ಇದ್ರೆ ಎಷ್ಟು ಸುಂದರವಾಗಿದೆ ಅಂತ. ಸೂರ್ಯದೇವರೇ, ನಂಗೆ ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಇಡು, ನಾನು ಅಯೋಧ್ಯೆಗೆ ಹೋಗಿ ತಲುಪುವವರೆಗೂ.
ಸೂರ್ಯದೇವರೇ, ನನ್ನನ್ನು ಬಿಸಿಲಲ್ಲಿ ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಇಡಿ, ನಾನು ಅಯೋಧ್ಯೆವರೆಗೂ ತಲುಪೋವರೆಗೂ ಅಂತ ನಿಮ್ಮಲ್ಲಿ ಕೇಳ್ಕೊತಿದ್ದೇನೆ. Thanks ಅಣ್ಣ, ಬಾಯ್. ಆ ಅಣ್ಣನೇ ನಮಗೆ ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗೋಕ್ಕೆ ಕೊಟ್ಟಿದ್ದಿದ್ದು ಅವರು. ಮತ್ತು ಇಲ್ಲಿ ಇನ್ನೊಬ್ರು ಇದ್ದಾರೆ. ಬಾಯ್ ಅಣ್ಣ. ಇಲ್ಲಿಂದ ಬೆಳಗ್ಗೆ ಬೆಳಗ್ಗೆನೆ ಮಾರ್ನಿಂಗ್ ಎಷ್ಟು ಚೆನ್ನಾಗಿದೆ ವ್ಯೂ. ಈ ಪೆಟ್ರೋಲಿಂದ ಪೆಟ್ರೋಲ್ ಬಂಕಿಂದ ಬಿಡ್ತಾ ಇದ್ದೀವಿ. ಹೋಗೋಣ ಮುಂದೆ, ಎಷ್ಟು ಹೋಗ್ಬೋದೋ ಇವತ್ತು. ಇವತ್ತು ದಿನ ಒಂಬತ್ತು ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ. ಹೈದರಾಬಾದ್ ಬಿಟ್ಟು ಎಂಬತ್ತು ಕಿಲೋಮೀಟ್ರ್ ಬಂದಿದ್ವಿ. ಈಗ ಇಲ್ಲಿಂದ ಮುಂದಕ್ಕೆ ಸಾಗ್ತಾ ಇದೀವಿ ಈ ಪೆಟ್ರೋಲ್ ಬಂಕಿಂದ. ಜೈ ಶ್ರೀರಾಮ್. ಇದು ಡೇ ಒಂಬತ್ತು. ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಚೆನ್ನಾಗಿದೆ ಅಂತ ವ್ಯೂ ನೋಡ್ಬೋದು ತೆಲಂಗಾಣದಾಗ. ಅಲ್ಲಿ ಒಬ್ಬರು ಸೈಕ್ಲಿಸ್ಟ್ ಹೋಗ್ತಿದ್ದೀರಲ್ವ, ಅವರು ಕೂಡ ನನ್ನ ಜೊತೆನೆ ಬರೋದು ಅಯೋಧ್ಯೆವರೆಗೂ. ಅವರು ಹೈದರಾಬಾದಲ್ಲಿ ಸ್ಟಾರ್ಟ್ ಮಾಡಿದ್ರು, ಡ್ರೀಮ್ ಚಾಲೆಂಜರ್ ವೆಂಕಿ ಅಂತ. ಇವಾಗ ನನಗೆ ಸ್ವಲ್ಪ ಭಯ ಇಲ್ಲ, ಯಾಕಂದ್ರೆ ಜೊತೆಗೆ ಇಬ್ರು ಇದ್ದೀವಿ, ಆರಾಮಾಗಿ ನೈಟ್ ಕೂಡ ಜರ್ನಿ ಮಾಡ್ಬೋದು ಬೇಕಾದ್ರೆ. ಎಲ್ರಿಗೂ ಬೆಳಗಿನ ಶುಭೋದಯ. ಇದು ದಿನ ಒಂಬತ್ತು, ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ರೈಡ್. ನನ್ನ ಜೊತೆಗೆ ಬಂದಿದ್ದಾರೆ ಡ್ರೀಮ್ ಚಾಲೆಂಜರ್ ವೆಂಕಿ ಅನ್ನೋರು, ಹೈದ್ರಾಬಾದಲ್ಲಿ ಜಾಯಿನ್ ಆದರು. ಇವಾಗ ಅವರು ಕೂಡ ಅಯೋಧ್ಯೆಗೆನಂತೆ, ಅದಕ್ಕೋಸ್ಕರ ನನಗೆ ಇಬ್ಬರು ಜೊತೆಯಲ್ಲಿ ಹೋಗ್ತೀವಿ. ಸ್ವಲ್ಪ ಧೈರ್ಯ, ಆರಾಮಾಗಿ ಹೋಗ್ಬೋದು. ಜೈ ಶ್ರೀರಾಮ್. ಎಷ್ಟು ಚೆನ್ನಾಗಿದೆ ನಾಗದೇವತೆಯ ದೇವಸ್ಥಾನ ಅಂತ ನೀವು ನೋಡ್ಬೋದು. ಪಕ್ಕದಲ್ಲಿ ಕೆರೆ ಕೂಡ ಇದೆ. ಜೈ ಶ್ರೀರಾಮ್. ನಾವು ಬಂಕ್ನ ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಬರ್ತಾ ಇದ್ರೆ ಒಂದು ಸುಂದರವಾದ ದೇವಸ್ಥಾನ ನನಗೆ ನಮ್ಗೆ ಕಾಣಿಸಿದೆ. ಹಲೋ ಫ್ರೆಂಡ್ಸ್, ನಾವಾದರೆ ಇಲ್ಲಿಗೆ ಬಂದಿದ್ದೀವಿ. ಶ್ರೀನಗರ್ಗೆ ಎರಡು ಸಾವಿರದ ಐನೂರ ಅರವತ್ತೊಂದು, ನಾಗ್ಪುರ್ಗೆ ನಾನ್ನೂರ ಏಳು, ನಿಜಾಮಾಬಾದ್ಗೆ ಎಂಬತ್ತೆಂಟಿದೆ. ರಾಮಯ್ಯಪೇಟೆಗೆ ಬಂದಿದ್ದೀವಿ ನಾಲ್ಕು. ರಾಮಯ್ಯಪೇಟೆ ಹತ್ರ ಹೋಗ್ತಾ ಇದ್ರೆ ಒಂದು ಮತ್ತು ಹನುಮಾನ್ ವಿಗ್ರಹ ಇದೆ ಅಲ್ಲಿ. ಹನುಮಾನ್ ಸ್ಟ್ಯಾಚು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಮತ್ತೊಂದು ವಿಷಯ, ಇಪ್ಪತ್ತು ಕಿಲೋಮೀಟ್ರ್ ಬಂದರೂ ಕೂಡ ನಮ್ಗೆ ಒಂದು ಹೋಟ್ಲು ಕೂಡ ಸಿಕ್ಕಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೆ ಫುಲ್ ಸುಸ್ತಾಗೋಗಿದ್ದೀವಿ. ಸೈಕಲ್ನಲ್ಲಿ ನಿಲ್ಲಿಸ್ತೀವಿ. ಒಂದು ಹೋಟ್ಲ್ ಸಿಕ್ಕಿದ್ರೆ ಫಸ್ಟು ಟಿಫನ್ ಮಾಡಬೇಕು. ಅಷ್ಟೊತ್ತವರೆಗೂ ತುಳಿಯೋಕೆ ಕೂಡ ಆಗ್ತಿಲ್ಲ ನನಗೆ. ಹೋಗೋಣ, ನಿಧಾನ ಹೋಗೋಣ. ಜೈ ಶ್ರೀರಾಮ್. ನಮಗೆ ಫೈನಲಿ ಹೋಟ್ಲ್ ಹತ್ರ ಸಿಕ್ತು. ಇಪ್ಪತ್ತು ಕಿಲೋಮೀಟ್ರ್ ಆದಮೇಲೆ ಸೈಕಲ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಟ್ಲು ಹತ್ತು ಕಡೆ ಇದೆ, ಅಲ್ಲಿ ಹೋಗ್ಬೇಕು ಇವಾಗ. ಸ್ವಲ್ಪ ಆಯ್ತು. ಇಂಥ ರೋಡ್ಗಳು ಸಿಕ್ಕಿದಾಗ ಆರಾಮಾಗಿ ಎಷ್ಟು ಬೇಕಾದರೂ ಹೋಗ್ಬೋದು. ಮತ್ತೆ ಇವಾಗ ಹತ್ಕೊ ಬಂದಿದ್ದ ಅಪ್ಪೆ ಅಪ್ಪು ದಾಟಿದ್ಮೇಲೆ ಇಂಥ ಡೌನ್ ಸಿಕ್ತು. ಇವಾಗ ಖುಷಿ, ಸ್ವಲ್ಪ ಆರಾಮಾಗಿ ಹೋಗ್ಬೋದು. ಫಸ್ಟ್ ಟೈಮ್ ಪಂಚರ್ ಆಗಿದೆ. ಸರಿ, ಇವಾಗ ಹಾಕ್ಕೊಂಡು ಮುಂದೆ ಹೋಗೋಣ. ಇವಾಗ ಶ್ರೀರಾಮ್. ಇದು ಒಂಬತ್ತನೇ ದಿನ, ನನ್ನ ಮೊದಲನೇ ಪಂಚರ್ ಆಗಿದೆ ಸೈಕಲ್ಲು. ಸೊ ಆಗ್ತಾ ಇದ್ದೀನಿ. ನನ್ನ ಜೊತೆಗೆ ಇನ್ನೊಬ್ರಿದ್ರು, ಅವರು ಲೇಟ್ ಆಗ್ತೈತೇನೋ ಅಂತ ಮುಂದೆ ಹೊರಟೋದ್ರು. ಅದಕ್ಕೆ ಒಬ್ಬನೇ ಇವಾಗ ಹಾಕ್ಕೊಂಡು ನಿಧಾನಾಗಿ ಹೋಗೋದು. ಜೈ ಶ್ರೀರಾಮ್. ಇದು ಹತ್ತನೇ ದಿನ ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಪ್ರಯಾಣ. ನಿನ್ನೆ ಪಂಚರ್ ಆಗಿತ್ವಲ್ಲ, ಅಲ್ಲೇ ಮತ್ತೆ ಮತ್ತೆ ಕಿತ್ಕೊಬಿಟ್ಟಿದೆ. ಅಲ್ಲೇ ಇನ್ನೂ ಸ್ವಲ್ಪ ಸ್ವಲ್ಪ ದಪ್ಪ ಆಗೋಗಿದೆ, ತುಂಬ ಓಪನ್ ಆಗಿಬಿಟ್ಟಿದೆ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಒಂದು ಎಕ್ಸ್ಟ್ರಾ ಟ್ಯೂಬ್ ಇಟ್ಕೋಬೇಕಾಗಿತ್ತು ನಾನು, ನನಗೂ ಐಡಿಯಾ ಬರಲಿಲ್ಲ. ಎಷ್ಟು ಸರಿ ಪಂಚರ್ ಆಗಿದ್ರು ಮತ್ತೆ ಮತ್ತೆ ಓಪನ್ ಆಗಿಬಿಡ್ತಾಯಿದೆ, ಮತ್ತೆ ಏರ್ ಹೋಗ್ತಾ ಇದ್ದೆ. ಇಲ್ಲಿ ಏರ್ ಹೊಡಿಯೋಷ್ಟೊತ್ತಿಗೆ ಮತ್ತೆ ಹೊರ್ಟೋಗ್ತಾ ಇದೆ. ಗೊತ್ತಿಲ್ಲ ಏನು ಮಾಡಬೇಕು. ಸೈಕಲ್ ಶಾಪ್ ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ. ನೋಡೋಣ ಏನಾಗುತ್ತೋ ಮುಂದೆ. ಫೈನಲಿ ಪಂಚರ್ ಹಾಕ್ಕೊಂಡೆ ಕಷ್ಟ ಬಿದ್ದು. ಇವಾಗ ಹಸಿವಾಗ್ತಿತ್ತು, ಮುಂದೆ ಹೋಟ್ಲ್ ಇದೆಯಾ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಮ್ಯಾಗಿ ಮಾಡ್ಕೊಳೋಣ ಅಂತ ಓಪನ್ ಮಾಡಿಕೊಂಡು ಮೂರು ಪ್ಯಾಕೆಟ್ ಹಾಕ್ಕೊಂಡು ಹಾಕಿದ್ದೀನಿ ಆಗಲೇ ಸ್ಟವ್ಗೆ. My breakfast is gonna ready. Yummy yummy Maggi ರೆಡಿಯಾಗಿದೆ. ಉಪ್ಪು ಖಾರ ಕಡಿಮೆ ಆಗಿದೆ, ಆದರೂ ಪರವಾಗಿಲ್ಲ. ಇದು ಮರ್ಕಲ್ ಅನ್ನೋ ಊರು.
ಇಲ್ಲಿಂದ ಈಗ ಹೊಡ್ತಾ ಇದ್ದೀನಿ, ಹತ್ತುವರೆ ಆಗಿದೆ. ಇಷ್ಟೊತ್ತಾದರೂ ಬರೀ ಐದು ಕಿಲೋಮೀಟ್ರ್ ಹೋಗಿದ್ದೀನಿ ಅಂದರೆ ಪಂಚರ್ ಆಗಿತ್ತು. ಶ್ರೀರಾಮ್, ಇವತ್ತು ಹತ್ತನೇ ದಿನ ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ರೈಡು. ನನ್ನ ಸೈಕಲ್ದು ಟ್ಯೂಬು ಒಡೆದೋಗಿದೆ, ತುಂಬ ದಪ್ಪ ಒಡೆದೋಗಿದೆ, ಪಂಚರ್ ಹಾಕೋಕ್ಕಾಗಲ್ಲ. ಇವಾಗ ಇಲ್ಲಿ ನಿಲ್ಸಿದ್ದೀನಿ, ಇನ್ನೆಲ್ಲ ಮುಂದೆ ಊರಿದ್ರೆ ಹೋಗ್ಬಿಟ್ಟು ಟ್ಯೂಬ್ ತಗೊಬಂದು ಹಾಕ್ಕೊಂಡು ಹೋಗ್ಬೇಕು. ಅಷ್ಟೊತ್ತವರೆಗೂ ಇಲ್ಲೇ ಇರ್ತೈತಿ. ಇದು ಸದಾಶಿವನಗರ ಬಂದು ಇಲ್ಲಿದ್ದೀನಿ, ಇಲ್ಲಿ ಸಿಕ್ಕಲಿಲ್ಲ. ಇನ್ನೊಂದು ಕಿಲೋಮೀಟ್ರ್ ಮುಂದೆ ಹೋಗು ಅಂದರು, ಅದಕ್ಕೋಸ್ಕರ ನಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಒಬ್ರು ಹೇಳಿ ಕಳಿಸಿದ್ರು ಗಾಂಧಿ ಸ್ಟ್ಯಾಚು ಹತ್ರ ಹೋಗಿ ಅಂತ. ಈ ಅಡ್ರೆಸ್ಗೆ ಅಂದರೆ ಬಂದಿದ್ದೀನಿ ನೋಡಿ. ಇದೇನಂತೆ ಸೈಕಲ್ ಶಾಪು, ಒಳಗಡೆ ಹೋಗಿ ಇಸ್ಕೊಳ್ಳೋಣ.
ಗುರು, ಇನ್ನೊಂದು ಗಮನಿಸಿದ್ದೇನೆಂದರೆ ಈ ಊರುಗಳಲ್ಲಿ ಎಲ್ಲಿ ಪ್ರತಿ ಮನೆಗೂ ಸದಾಶಿವನಗರದಲ್ಲಿ ಶ್ರೀರಾಮ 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 ಅಂತ ಬರ್ಕೊಂಡ್ಬಿಟ್ಟಿದ್ದಾರೆ.
ಜೈ ಶ್ರೀರಾಮ್. ಟ್ಯೂಬ್ ಸಿಗ್ದು ನನಗೆ ಸೈಕಲ್ ಟ್ಯೂಬು.
ತುಂಬ ಸಖತ್.
ಮತ್ತು ನಾನು ಇನ್ನೊಂದು ಗಮನಿಸಿದ್ದು ಏನಂದರೆ, ಇಲ್ಲಿ ಮನೆ ಮನೆ ಮೇಲೆ ಕೂಡ ಶ್ರೀರಾಮ ಶ್ರೀರಾಮ ಅಂತ ಬರ್ಸಿದ್ದಾರೆ. ಎಲ್ಲ ಮನೆ ಎಲ್ಲ ಮನೆದವರು ಶ್ರೀರಾಮ ಭಕ್ತರು ಜಾಸ್ತಿ ಇದ್ದಾರೆ. ನೀವು ಆ ಮನೆಗಳ ಮೇಲೆಲ್ಲ ನೋಡ್ತಾ ಇರ್ಬೋದು, ಶ್ರೀರಾಮ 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 ಅಂತ ಬರ್ಸಿದ್ದಾರೆ. ಫೈನಲಿ ಹೋಗ್ತಾ ಇದ್ದೀನಿ ಊರಿಂದ ಬಿಟ್ಟು. ನೋಡಿ ಎಷ್ಟು ಸ್ವಲ್ಪ ವೆಯ್ಟ್ ಇದೆ, ಒಂದು ಮೂರು ಕೆ ಜಿ ತನಕ ತಗೊಂಡು ಇಂಡಿಯನ್ ಫ್ಲಾಗ್ ಒಂದು ಸಿಕ್ತು, ಇಂಡಿಯನ್ ಫ್ಲಾಗ್ ಸೈಕಲ್ಗೆ ತಗೊಂಡು ಹೋಗ್ತಾ ಇದ್ದೀನಿ.
ನನಗೆ ಆ ಸದಾಶಿವನಗರದಲ್ಲಿ ಟ್ಯೂಬು ಚಿಕ್ಕ ಸೈಜ್ ಕೊಟ್ಟಿದ್ದಾನೆ, ತಾತನಿಗೆ ಗೊತ್ತಾಗಿಲ್ಲ, ನನಗೂ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿಂದ ಕಾಮರೆಡ್ಡಿ ಅನ್ನೋ ಊರಿಗೆ ಇಪ್ಪತ್ತು ಕಿಲೋಮೀಟ್ರ್ ಹಿಂದಕ್ಕೆ ಬ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಅದ್ರ size twenty six into two ಮತ್ತು ಫಾರ್ಟಿ ಅದೇ ಬೇಕು.
ನನಗೆ ಟ್ಯೂಬ್ ಆಗಿದ್ರೆ ಸಿಕ್ಕಿದೆ. ಸದಾಶಿವ ಬಸ್ ಸ್ಟ್ಯಾಂಡ್ ನಗರದಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಸ್ ಐತೆ ಸಿಕ್ತು, ಬಸ್ನಲ್ಲಿ ಹೋಗ್ತಾ ಇದ್ದೀನಿ. ಇವರು ಇದನ್ನೇ ಯೂಸ್ ಮಾಡಿಬಿಟ್ಟು ಬಸ್ನ ನಿಲ್ಸೋದಂತೆ.
ಜೈ ಶ್ರೀರಾಮ್. ಇವತ್ತು ಬೆಳಿಗ್ಗೆ ಬರೀ ನಾಲ್ಕು ಕಿಲೋಮೀಟ್ರ್ ಬಂದೆ, ಅಷ್ಟೊತ್ತಿಗೆ ಸೈಕಲ್ ಮತ್ತೆ ಪಂಚರ್ ಆಯಿತು. ಪಂಚರ್ ಆಗಿದ ತಕ್ಷಣ ನಾನು ಪಂಚರ್ನ ಹಾಕಿದ್ರೆ ಮತ್ತೆ ಗಾಳಿ ಹೊಡೆದ್ರು ನಿಲ್ಲಿಲ್ಲ. ಸರಿ ಅಂತ ಅಲ್ಲೆಲ್ಲೋ ಒಂದು ಡಾಬಾ ಹತ್ರ ನಿಲ್ಲಿಸಿ ಈ ಊರಾಗ ಬಂದು ನಾನು ಟ್ಯೂಬ್ ತಗೊಂಡು ಹೋದೆ. ಟ್ಯೂಬ್ ತಗೊಂಡು ಹೋದರೆ ಅವರು ಚಿಕ್ಕ ಸೈಜ್ ಕೊಟ್ಟಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋಗಿ ಚೆಕ್ ಮಾಡಿದ್ರೆ ಅದು ಕೂಡ ಟ್ಯೂಬ್ ಆಗಲಿಲ್ಲ. ಮತ್ತು ಸೈಕಲ್ನ ಅಲ್ಲೇ ನಿಲ್ಲಿಸು, ಊಟ ಮಾಡಿಬಿಟ್ಟು ಹಿಂದೆ ಹಿಂದೆ ಆಟೋ ಹಿಡ್ಕೊಂಡು ಹತ್ತು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಹೊಸ ಟ್ಯೂಬ್ ಚೆನ್ನಾಗಿರೋದು ಕರೆಕ್ಟಾಗಿರೋದು ತಗೊಬಂದು ಹಾಕಿದೆ. ಇವಾಗ ಸೆಟ್ ಆಯಿತು. ಇವತ್ತು ಬೆಳಗ್ಗೆಯಿಂದ ಬರೀ ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಬೆಳಗ್ಗೆಯಿಂದ ಕೆಲಸನೇ, ಅದೇ ಸೈಕಲ್ ರಿಪೇರಿ ಆಗಿಬಿಟ್ಟು ಫ್ರೀನೇ ಇಲ್ಲ. ಇವಾಗ ಇಲ್ಲಿ ಕುತ್ಕೊಂಡಿದ್ದೀನಿ, ಅಲ್ಲಿದೆ ನನ್ನ ಸೈಕಲ್.
ಜೈ ಶ್ರೀರಾಮ್. ಇವತ್ತು ನಾನು ಜಾಸ್ತಿ ಓಡ್ಸೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಸೈಕಲ್ ರಿಪೇರಿ ಬಂದು ಟ್ಯೂಬೆಲ್ಲ ಒಡೆದೋಯ್ತು. ಹೊಸ ಟ್ಯೂಬ್ ಹಾಕ್ಸ್ಕೊಂಡೆ. ಇವತ್ತು ಬರೀ ಹತ್ತು ಕಿಲೋಮೀಟ್ರ್ ಬಂದಿದ್ದೇನೆ ಅಷ್ಟೇ. ಸದಾಶಿವನಗರ ಅಲ್ಲಿ ಸ್ಟೇ ಆಗಿದ್ದೀನಿ ಪೆಟ್ರೋಲ್ ಬಂಕಲ್ಲಿ. ನಾನು ಹಿಂದೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಪೆಟ್ರೋಲ್ ಬಂಕ್. ಇಲ್ಲೇ ನಾನು ಸ್ಟೇ ಆಗಿರೋದು. ಇಲ್ಲಿ ನನ್ನ ಸೈಕಲ್ ಇದೆ. Welcome to Nizamabad district. Forest area ಬಂತು ತೆಲಂಗಾಣದ ಸ್ಟೇಟಲ್ಲಿ ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಯಿತು. ಇಲ್ಲಿಂದ ಮುಂದಕ್ಕೆ ಫಾರೆಸ್ಟ್ ಏರಿಯಾ. ಇಲ್ಲಿ ಮಳೆ ಆದರೆ ಬಿದ್ದಂಗಿದೆ. ಎಷ್ಟು ಚೆನ್ನಾಗಿದೆ ಲೊಕೇಶನ್ ಅಂತ ನೋಡ್ಬೋದು. ಭತ್ತ ಎಲ್ಲ ಕೊಯ್ದು ಬಿಟ್ಟಿದ್ದಾರೆ, ಇಲ್ಲಾಂದರೆ ಇನ್ನೂ ಸಖತ್ತಾಗಿರ್ತಿತ್ತು. ಇಂಥ ಬ್ಯೂಟಿಫುಲ್ ರೋಡಲ್ಲಿ ಟ್ರಾವೆಲ್ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ ನನಗಂತೂ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವಿಜಯಪಲ್ಲಿ ತೆಲಂಗಾಣದಲ್ಲಿ ಎಷ್ಟು ಚೆನ್ನಾಗಿರೋ ಒಂದು ದೇವಸ್ಥಾನವನ್ನು ನೋಡಿದ್ವಿ ನಾವು. ಅಲ್ಲಿ ನೀವು ನೋಡ್ತಿರ್ಬೋದು ದೇವಸ್ಥಾನದ ಮುಂದೆ ಗ್ರೀನರಿಯಾಗಿ ಗಿಡಗಳನ್ನ ಹೇಗೆ ಬೆಳೆಸಿದ್ದಾರೆ, ಅದು ಮೇಲೆ ಹೋಗಿ ಎಲ್ಲ ಹೆಂಗ ಸುತ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಗುರು ಎಷ್ಟು ದೊಡ್ಡ ಕೋತಿ ನೋಡಿ ಅಲ್ಲಿ. ಓಯ್ ಜೈ ಶ್ರೀರಾಮ್. ಇಲ್ಲಿ ನನ್ನ ನನ್ನ ಸೈಕಲ್ ಮತ್ತೆ ಪಂಚರ್ ಆಗಿತ್ತು. ಇಲ್ಲಿ ದೇವಸ್ಥಾನ ಹತ್ರ ಇಲ್ಲಿ ನಿಲ್ಸ್ಕೊಂಡು ಪಂಚರ್ ಆಗ್ತಾಯಿದ್ರೆ ಇವರವರು ಅಣ್ಣವರು ನೋಡಿಬಿಟ್ಟು ಅವ್ರ ಗಾಡಿಯಲ್ಲೇ ಕರ್ಕೊಂಡೋಗಿ ಪಂಚರ್ ಹಾಕ್ಸ್ಕೊಂಡು ಬಂದು ಮತ್ತೆ ಎಲ್ಲ ನನ್ನ ಜೊತೇಲಿ ನನಗೆ ಹೆಲ್ಪ್ ಮಾಡಿಬಿಟ್ಟು ನನ್ನ ಸೈಕಲ್ ಅಲ್ಲಿ ಸೈಡಲ್ಲಿ ನಿಲ್ಸಿದ್ದೀನಿ. ಇವಾಗ ನಾನು ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಮತ್ತು ನನಗೋಸ್ಕರ ಒಂದು ಜ್ಯೂಸ್ ಕೊಟ್ಟು ಇವಾಗ ಊಟ ತರಕ್ಕೆ ಕೂಡ ಹೋಗಿದ್ದಾರೆ ನನಗೋಸ್ಕರ. ರಾಮನ ಭಕ್ತರು ದೇಶದಲ್ಲಿ ತುಂಬ ಇದ್ದಾರೆ, ತುಂಬ ಹೆಲ್ಪ್ ಕೂಡ ಮಾಡ್ತಾರೆ. ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ್ಬಿಟ್ಟು ಅವ್ರಿಗೆ ತುಂಬ ಎಷ್ಟು ಬೇಕಾದರೂ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಒಂದು ದೇವಸ್ಥಾನ ಹತ್ರ.
ಗುರು, ನಾನು ರೋಡಲ್ಲಿ ಸಿಕ್ಕಿದವ್ರನ್ನ ಯಾರು ಮರಿತೀನೋ ಇಲ್ವೋ ಗೊತ್ತಿಲ್ಲ ಕಣೆ, ಇವ್ರು ಮಾತ್ರ ಲೈಫ್ ಲಾಂಗ್ ಗುರುತಿಕ್ಕೊಬಿಡ್ತೀನಿ. ಅಷ್ಟು ಒಳ್ಳೆ ಹೆಲ್ಪ್ನ ನನಗೆ ಮಾಡಿರೋದು. ಅವ್ರ ಕೆಲಸಗಳನ್ನ ಬಿಟ್ಟು ಫುಲ್ಲು ದಿನ ಎಲ್ಲ ನನಗೋಸ್ಕರ ಟೈಮ್ ವೇಸ್ಟ್ ಮಾಡಿದ್ದಾರೆ ಅಣ್ಣ. ಒಬ್ಬ ಅಣ್ಣ ಏನೇ ಪ್ರಾಬ್ಲಮ್ ಬರಲಿ ನೋಡ್ಕೊತಾ ಇದ್ದಾರೆ.
ಹಾಂ,
सब्सक्राइब कर दिया।
ಇಲ್ಲಿ ಒಬ್ಬ ಅಣ್ಣ ರೋಡಲ್ಲಿ ಸಿಕ್ಬಿಟ್ಟು ನನಗೆ ಸಬ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಹ್ಯಾಪಿ ಜರ್ನಿ ಅಂತ ಹೇಳ್ತವ್ರೆ.
वाटर वाटर ले लो।
ವಾಟರ್ ನೀರು ಕೊಡ್ತಾರೆ. ಜೈ ಶ್ರೀರಾಮ್.
जय श्री राम।